ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ, ನನ್ನ ಈ ವರ್ಷದ ಹುಟ್ಟುಹಬ್ಬ ಅಂದರೆ ಜುಲೈ ಆರನೇ ತಾರೀಕು ನಾನೇನು ನಿಮ್ಮ ಜೊತೆ ನಾನು ಸೆಲೆಬ್ರೇಟ್ ಮಾಡ್ತಿದ್ದೆ. ನೀವೆಲ್ಲರೂ ಬಂದು ನನಗೆ ಕೇಕ್ ಕಟ್ ಮಾಡಿಸಿ ತುಂಬ ಖುಷಿಯಾಗಿ ನೀವು ಒಂದು ಸಂಭ್ರಮನ ಆಚರಣೆ ಮಾಡ್ತಾ ಇದ್ರಿ. ಆದರೆ ಈ ವರ್ಷ ನಾನು ನಿಮಗೆ ಭೇಟಿಯಾಗಕ್ಕೆ ಆಗೋದಿಲ್ಲ. ಆ, ನಾನು ಶೂಟಿಂಗ್ ಇರೋದ್ರಿಂದ ಆ, ಬೇರೆ ಸ್ಟೇಟ್ಗೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಈ ವರ್ಷ ನಾನು ಸಿಗಲ್ಲ. ಆ, ಮುಂದಿನ ವರ್ಷ ನಿಮ್ಮ ಜೊತೆ ಸಿಗ್ತೀನಿ. ಇಲ್ಲಾಂದ್ರೆ ಈ ವರ್ಷ ನಾನು ಶೂಟ್ ಮುಗಿಸ್ಕೊಂಡು ಬಂದ್ಮೇಲೆ ಖಂಡಿತವಾಗ್ಲೂ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೀನಿ. ಯಾರೂ ಮನೆ ಹತ್ರ ಬರೋದಕ್ಕೆ ಹೋಗಬೇಡಿ, ನಾನು ಮನೆಯಲ್ಲಿ ಇರಲ್ಲ. ವಾಪಸ್ ಬಂದ್ಮೇಲೆ ನಾನೇ ನಿಮ್ಮೆಲ್ಲರಿಗೂ ಹೇಳ್ತೀನಿ. ಅವಾಗ ಒಂದ್ಸಲಿ ಬನ್ನಿ, ಎಲ್ಲರೂ ಮೀಟ್ ಮಾಡೋಣ. Thank you. Hi, ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ, ನನ್ನ ಈ ವರ್ಷದ ಹುಟ್ಟುಹಬ್ಬ ಅಂದರೆ ಜುಲೈ ಆರನೇ ತಾರೀಕು ನಾನೇನು ನಿಮ್ಮ ಜೊತೆ ನಾನು ಸೆಲೆಬ್ರೇಟ್ ಮಾಡ್ತಿದ್ದೆ. ನೀವೆಲ್ಲರೂ ಬಂದು ನನಗೆ ಕೇಕ್ ಕಟ್ ಮಾಡಿಸಿ ತುಂಬ ಖುಷಿಯಾಗಿ ನೀವು ಒಂದು ಸಂಭ್ರಮನ ಆಚರಣೆ ಮಾಡ್ತಾ ಇದ್ರಿ. ಆದರೆ ಈ ವರ್ಷ ನಾನು ನಿಮಗೆ ಭೇಟಿಯಾಗಕ್ಕೆ ಆಗೋದಿಲ್ಲ. ಆ, ನಾನು ಶೂಟಿಂಗ್ ಇರೋದ್ರಿಂದ ಆ, ಬೇರೆ ಸ್ಟೇಟ್ಗೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಈ ವರ್ಷ ನಾನು ಸಿಗಲ್ಲ. ಆ, ಮುಂದಿನ ವರ್ಷ ನಿಮ್ಮ ಜೊತೆ ಸಿಗ್ತೀನಿ. ಇಲ್ಲಾಂದ್ರೆ ಈ ವರ್ಷ ನಾನು ಶೂಟ್ ಮುಗಿಸ್ಕೊಂಡು ಬಂದ್ಮೇಲೆ ಖಂಡಿತವಾಗ್ಲೂ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೀನಿ. ಯಾರೂ ಮನೆ ಹತ್ರ ಬರೋದಕ್ಕೆ ಹೋಗಬೇಡಿ, ನಾನು ಮನೆಯಲ್ಲಿ ಇರಲ್ಲ. ವಾಪಸ್ ಬಂದ್ಮೇಲೆ ನಾನೇ ನಿಮ್ಮೆಲ್ಲರಿಗೂ ಹೇಳ್ತೀನಿ. ಅವಾಗ ಒಂದ್ಸಲಿ ಬನ್ನಿ, ಎಲ್ಲರೂ ಮೀಟ್ ಮಾಡೋಣ. Thank you.